ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಹಿಂದ್ಗಡೆ ಹಿಂದ್ಗಡೆ ಬೋರ್ಡ್ ಬರುತ್ತೆ.
I think ಇದೆಯಲ್ಲ ಸ್ಮಾರ್ಟ್
ಇದೆ ಸರ್, ಇದೆ ಸರ್.
ಹೌದಾ? ಇವರೆಲ್ಲ ಇದು ಅಮೇರಿಕಲ್ಲಿ ಇರ್ತಾರಮ್ಮ ಇವರು. ನಮಸ್ಕಾರ, ನಮಸ್ಕಾರ ಕಣ. ಎಷ್ಟು ಜನ ಇದ್ದಾರಮ್ಮ ಇಲ್ಲಿ? ಬನ್ನಿ, ಸ್ಮಾರ್ಟ್ ಟಿವಿ. ಫೈನ್ ಪಾಪ. Sitting down. Trying to get furniture.
Mathrubhumi question.
75 inch. Volume ಕೇಳಿಸುತ್ತಾ?
Online classes ತರ ಇದೆ.
ಹಾಂ, this is digital ಕೊಟ್ಬಿಟ್ಟಿದ್ದೀವಿ, ಕಂಟೆಂಟ್ ಇದೆ. ಸೊ ನಾವು executive officer taluk panchayat.
So this is perfect, ಯಾಕಂದ್ರೆ ನೀವು
ಸೊ ನಾವು ಡಿಸೈಡೆಡ್, ನಾನು ಈಗ 19 19 ಎದುರಿನ.
ಒಂದ್ 10 ಜನ ಇದ್ದೀರಾ? ಒಂದ್ 10 ಜನ ಇದ್ದೀರಾ? ಈಗ ನಿಮ್ಗೆ ತುಂಬಾ ಪೇರೆಂಟ್ಸ್ ಸಂತೋಷ ಅಲ್ವಾ? ನಿಮ್ ಟೀಚರ್ಸ್ಗೆ ಏನ್ ಬೇಕು? ಹೋಲ್ ಕ್ಲಾಸ್ ತಗೋಬೇಕು ಅಂತ ಇರುತ್ತಲ್ವಾ? ನಿಮ್ಮ BOಗೆ ಏನ್ ಬೇಕು? ಹೋಲ್ ತಾಲೂಕ್ನವರೆಲ್ಲ ಇನಿಷಿಯೇಟಿವ್ ತಗೋಬೇಕು ಅಂತ ಇರುತ್ತಲ್ವಾ? ಸೊ ರೆಸ್ಪಾನ್ಸಿಬಿಲಿಟಿ ನಿಮ್ದೊಂದೇ 90% ತಗೊಳ್ಳೋದು. ನಾನು throughout gold medalist, I am oncology doctor by profession. ಆದ್ರೆ ನನ್ನ ರೆಸ್ಪಾನ್ಸಿಬಿಲಿಟಿ ಇನ್ನು ಐದು ಸ್ಟೂಡೆಂಟಿಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೆ. ಹಂಗೆ ನೀವು ಅಷ್ಟೇ ಮೇಸ್ಟ್ರ ಜೊತೆ ಕೋಆಪರೇಟ್ ಮಾಡಿ ಎವ್ರಿ ಫೈವ್ ಸ್ಟೂಡೆಂಟ್ ಮಾಡ್ಬೇಕು. ಯಾಕಂದ್ರೆ ನೋಡಿ, ಮಿನಿಸ್ಟರ್ ಬಂದ್ಯಾರ ಈಗ, ಅವ್ರು ಹೋಲ್ ಸ್ಟೇಟೇ ಚೆನ್ನಾಗಿ ಓದಿದ್ದಿರುತ್ತಲ್ವಾ? ನಿಮ್ಗೆ ನಿಮ್ಮ ತಂದೆಯವ್ರಿಗೆ, BO ಅವ್ರಿಗೆ ಎಲ್ಲ ಸ್ಕೂಲ್ಸ್ ಸಿಸ್ಟಮ್ ಅಲ್ವಾ? ನಾನು ನಿಮ್ಮ ಸ್ಕೂಲ್ಗೂ ಬಂದು ಪಾಠ ಮಾಡ್ತೀನಿ, ನಾನು ಎಲ್ಲ ಕಡೆ ಹೋಗಿ ಪಾಠ ಮಾಡ್ತಾ ಇದ್ದೀನಿ ಗೆಸ್ಟ್ ಟೀಚರ್ ಆಗಿ. ಬಟ್ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಟೀಚರ್ ಜೊತೆ ಎಲ್ಲರಿಗೂ ಹೆಲ್ಪ್ ಮಾಡಬೇಕು.
ಇಲ್ಲಿ ಇಲ್ಲಿ.
ಎಲ್ಲ ಪರ್ಸೆಂಟೇಜ್
ಓಕೆ, ಆಯ್ತು.
ನೀವು ರೆಸ್ಪಾನ್ಸಿಬಿಲಿಟಿ ತಗೊಂಡು ಎಲ್ಲಾರನ್ನೂ ಪಾಸ್ ಮಾಡಿಸಿದ್ರೆ I will get involve. ನಿಮ್ಮ ಮನೆಲ್ಲ ಕಾಲೇಜಿಗೆ ಕಳ್ಸೋದಕ್ಕೆ ಹೆಂಗೋ ನಾವು ವರ್ಕೌಟ್ ಮಾಡಿ ಹೆಲ್ಪ್ ಮಾಡ್ತೀವಿ. ಯಾವುದೋ ಒಂದು
ನಮಸ್ಕಾರ.
ಬಟ್ ನೀವು ನಮ್ಮ ಸ್ಟೇಟ್ಗೆ, ನಮ್ಮ BOಗೆ, ನಮ್ಮ ಟೀಚರ್ಸ್ಗೆ, ನಮ್ಮ ಮಿನಿಸ್ಟರ್ಗೆ ಕೀರ್ತಿ ತರಬೇಕು ಅಲ್ವಾ? ಅದು ನಿಮ್ ರಿಯಲ್ ರೆಸ್ಪೆಕ್ಟ್ ಯಾವಾಗ ತೋರಿಸೋದು? If you help each other. ಅವರು ಅಲ್ವಾ? ನಾನು ಇಲ್ಲಿ ಬಂದು ಯಾಕೆ ಬಂದಿದ್ದೀವಿ, ನಾವಿಬ್ರು ಯಾಕೆ ಬಂದಿದ್ದೀವಿ, ನೀವೆಲ್ಲ ಚೆನ್ನಾಗಿ ಓದಿಂತಲ್ಲ, ನಾವೊಬ್ರು ಇದು ನಂತರ ಆಂಕಾಲಜಿ ಸೈಂಟಿಸ್ಟ್ ನೋಡ್ಬೋದು, ಇನ್ನೊಬ್ರು ಮಿನಿಸ್ಟರ್ ಆಗ್ಬೋದು, ಇನ್ನೊಬ್ರು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಅಲ್ವಾ ಸರ್? ಈ ಯಾವ ಸ್ಕೂಲಿಂದ ಅಲ್ವಮ್ಮ, ನಮ್ಗೆ ಅವ್ರಿಗೆ ಎಷ್ಟು ಆಸೆ ಇರುತ್ತೆ BOಗೆ, ಇವ್ರು ಯಾಕೆ ಬಂದಿದ್ದಾರೆ, ಅವ್ರು ಇವ್ರು ಯಾಕೆ ಬಂದಿದ್ದಾರೆ, ನಮ್ಮ ಹಿರಿಯರು. ಸಿ ಅವ್ರು ಇವರು ಇದಿರೋದು ಸ್ಥಾನ ಹಿಡಿದವರು. ನಾನು ಎಷ್ಟೇ ಅಕಂಪ್ಲಿಷ್ ಮಾಡಿದ್ರು, ನಾನು ಸ್ಟ್ಯಾನ್ಫರ್ಡ್ ಪ್ರೊಫೆಸರ್ ಆದ್ರೂ ಇಲ್ಲಿ ನಾನು ಸ್ಥಾನ ಹಿಡಿದಿರೋರು ಇವರು. ಓಕೆ, ನಾನು ಏನಿದ್ರು ಹೆಲ್ಪ್ ಮಾಡ್ತೀನಿ. ಸ್ಕೂಲಿಗೆ ಬಂದರೆ ನಿಮ್ಮ ಮೇಸ್ಟ್ರಿಗೂ ಹೆಲ್ಪ್ ಮಾಡೋದು, ನಿಮ್ಮ BOಗೂ ಹೆಲ್ಪ್ ಮಾಡಬೇಕು. ಓಕೆ, ಸೊ ಚೆನ್ನಾಗಿ ಓದ್ತೀರಾ? ಎಲ್ಲರಿಗೂ ಹೆಲ್ಪ್, ಎಲ್ಲರಿಗೂ ಒಬ್ರಿಗೊಬ್ರು ಹೆಲ್ಪ್ ಮಾಡ್ತೀರಾ? ನಾನು ನಿಮ್ಮ ಅಕಾಡೆಮಿಕ್ಸ್ ಮುಗಿಯೋಕೆ ಮುಂಚೆ ಒಂದೆರಡು ಸತಿ ಬಂದು ಪಾಠ ಮಾಡ್ತೀನಿ. I want to nurture you towards college. ನೀವೆಲ್ಲ ಪಾಸ್ ಆದರೆ I will talk to your BO and will see how we can place you.
ಅಮೇರಿಕಲ್ಲಿದೆ. Okay, America ಭಾಳ ದೊಡ್ಡ ದೇಶ, ನಮ್ಮ ದೇಶದ 4 ಪಟ್ಟು ಜಾಸ್ತಿ. ಓಕೆ, ಅಲ್ಲಿ ಅವರು ನಮ್ಮವರೇ, ಅಲ್ಲಿ ಹೋಗಿ ನೆಲೆಸಿ ಅವರು is a oncologist, ಅಂದರೆ ಅವರು ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಸ್ಪೆಷಲಿಸ್ಟ್,
Scientist.
ಅವರು ವಿಜ್ಞಾನಿ, ಆಂಕೋ ಸೈಂಟಿಸ್ಟ್ ಅಂತ ಹೇಳಿ is a research ಇದನ್ನು ಮಾಡ್ತಾರೆ, ಸಂಶೋಧನೆ ಮಾಡುವಂಥದ್ರಲ್ಲಿದ್ದಾರೆ. ಅವರು ಕೃಷ್ಣಮೂರ್ತಿ ಅಂತ ಅವ್ರ ಹೆಸರು, is a doctorate doctor Krishnamurthy ಅಂತ ಅವರು. ಅವರು ಇವತ್ತು ನಮಗೆ ನಮ್ಮ ತಾಲೂಕಿನಲ್ಲಿ ಶಾಲೆಗಳ ಪರಿಸ್ಥಿತಿ ನೋಡೋಣ, ನಾನು ನಿಮಗೆ ಅಮೇರಿಕಾಯಿಂದ ಅನುದಾನ ಕೊಡಿಸಿ ಶಾಲೆಗಳಲ್ಲಿ ಒಳ್ಳೆಯ ಮೂಲಭೂತ ಸೌಲಭ್ಯ ಮತ್ತೊಂದು ಕೊಡಿಸೋದಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ನನಗೆ ಹೇಳಿ ಇವತ್ತು ಅವರು ನಮ್ಮ ಜೊತೆ ಬಂದಿದ್ದಾರೆ.
ಯಾರು ಮಾತಾಡ್ತಾರೆ ನೋಡಿ
ಅದರಿಂದ ಅವರು ಈಗಾಗಲೇ ಸಂತೆಕಳ್ಳಿಯಲ್ಲಿ ಅಲ್ಲಿ ಇಲ್ಲಿ ಒಂದೆರಡು ಕಡೆ ಹೋಗಿ ಪಾಠನೂ ಮಾಡ್ತಾ ಇದ್ದಾರೆ ಯಾವಾಗ ನಾವು ಬಂದಾಗ ಈ ಕಡೆ.
ಮಾತಾಡಬೇಡ ಅಂದ್ರೆ
ಅದರಿಂದ ಇಲ್ಲೂ ಬರ್ತಾರಂತೆ, ಇಲ್ಲೂ ಬಂದು ಹೇಳ್ತಾರೆ. ಈಗ ಅವ್ರು ಹೇಳಿರುವಂಥದ್ದು ಇಷ್ಟೇ, ಒಬ್ಬರು ಒಬ್ಬರು ನಾವು ಸಹಾಯ ಆಗಬೇಕು, ಎಲ್ಲರೂ ಉತ್ತೀರ್ಣ ಆಗಬೇಕು, ಒಳ್ಳೆ ಅಂಕ ತಗೋಬೇಕು, ಒಳ್ಳೆ ಮಾರ್ಕ್ ತಗೋಬೇಕು, ಹೌದಲ್ವಾ? ಮುಂದೆ ನೀವು ಒಳ್ಳೆ ವಿದ್ಯಾಭ್ಯಾಸ ಭವಿಷ್ಯತ್ತು ರೂಪಿಸ್ಕೋಬೇಕಾದ್ರೆ ಒಳ್ಳೆ ರೀತಿ ಮಾರ್ಕ್ಸ್ ಅಂಕ ತಗೋಬೇಕು. ಇದೆಲ್ಲ ನಾವು ಯಾಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ? ನಿಮಗೆ ಇವತ್ತು ಬಹಳಷ್ಟು ಮಾಹಿತಿಗಳು ತಕ್ಷಣ ಲಭ್ಯ ಆಗಲಿ. ಆಮೇಲೆ ಇಲ್ಲಿ ಕೆಲವು ಎಕ್ಸ್ಪೆರಿಮೆಂಟ್ಸು ಮತ್ತೊಂದು ನೀವು ಪಾಠ ಮಾಡಿದಾಗ ಅದನ್ನು ಉಪಯೋಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆಗತ್ತಾ? ಅದೇ ಇಲ್ಲಿ ನಿಮಗೆ ಚಿತ್ರದ ಮುಖಾಂತರ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಇಲ್ಲಿ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಯಾವ್ದಾದ್ರು ಇದೆ, ಓಪನ್ ಮಾಡಿ ಫುಲ್ ಸ್ಕ್ರೀನ್ ಮಾಡ್ಕೊಂಡು ಆರಾಮ ಆರಾಮ.
ಆರಾಮ ಬರುತ್ತೆ ಬಿಡಮ್ಮ, ಏನಾಗಲ್ಲ.
ನೋಡಿ, ಈ ತರ ಈಗ ನೋಡಿ ಕಲಿಬೋದು. ಕೆಲವು ಅರ್ಥ ಆಗತ್ತಲ್ಲ ಚೆನ್ನಾಗಿ, ಮನಸ್ಸಿನಲ್ಲಿ ತಲೆಯಲ್ಲಿ ಅದೇ ಮೊದಲು ಅದೇ ರೀತಿ ಉಳಿತದೆ. ಅದ್ರ ಬಗ್ಗೆ ನೀವು ಮುಂದೆ ಏನೆಲ್ಲ ಮಾಡ್ಬೋದು, ಇದರಲ್ಲಿ ಏನೆಲ್ಲ ನೋಡಿ ಹೊಸ ಹೊಸ ಸ್ಟ್ರಾ ಇಂದ ಏನೆಲ್ಲ ಪ್ರಯತ್ನಗಳು ಮಾಡ್ಬೋದು. ನೋಡಿ ಶೇಪ್ಸ್, ಟ್ರಯಾಂಗಲ್, ಏನು ಎಕ್ಸ್ಪೆರಿಮೆಂಟ್ ಇದು? ಏನಮ್ಮ ಇದು? ರೋಟ್ರಿ ಇದು.
ಹಾಂ,
ಸ್ಪ್ರಿಂಕ್ಲರ್.
ಬಾ, ಹಿಂದೆ ಹಿಂದೆ ಹೋಗ್ಬಿಡಿ ನೀವು ಮೇಡಮ್.
ಮೊಟ್ಟೆ ಯಾಕೆ ಅದ್ರಲ್ಲಿ ಇದಾಗ್ಲಿಲ್ಲ, ಡಿಸಾಲ್ವ್ ಆಗ್ಲಿಲ್ಲ? ಹಾ.
ಏನ್ ಹಾಕಿದ್ರು ಅದಕ್ಕೆ? ಏನ್ ಹಾಕಿದ್ರು ಆ ಲೋಟಕ್ಕೆ?
ಅಲ್ಲ, ಅದೆಲ್ಲ ಅದು ಇದರಲ್ಲಿ ಎಕ್ಸ್ಪ್ಲನೇಷನ್ ಇಲ್ವಾ? ಎಕ್ಸ್ಪ್ಲನೇಷನ್ ಇಲ್ವಾ? ಇದು
If you add salt in the water.
ಹಾ. ಅಲ್ವಾ ನೀವು?
Usha.
ಮತ್ತೆ ಯಾವ್ದೋ ಒಂದು ಹಾಕಿ.
Usha. Volume, volume, Anand. Anand.
Cow ಗೊತ್ತಿದೆ, ಹ್ಯೂಮನ್ ಅಲೈವ್ ಇದೆ. ಅದೇ ಪ್ಲಾಂಟ್ ಅಲ್ಲಿ ಪ್ಲಾಂಟ್ ಮಾತಾಡುತ್ತಾ? ಇಲ್ವಾ? ಬಟ್ ಅದ್ರಲ್ಲಿ ಬೇರೆ ಟೈಪ್ ಇದೆ. ನಮಗೆ ಗೊತ್ತಾಗುತ್ತೆ ಪ್ಲಾಂಟ್ ಗ್ರೋ ಆಗ್ತಾ ಇದೆ, ಪ್ಲಾಂಟ್ ಫ್ರೆಶ್ ಆಗಿ ಗ್ರೀನ್ ಆಗಿ ಕಾಣಿಸ್ತಾ ಇದೆ. So this is all symbol that the plant is alive. ಅದೇ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಕೌ ಮಲ್ಕೊಂಡಿದೆ ಅಂತ ತಿಳ್ಕೊಳ್ಳಿ, ಅಂದ್ರೆ ಸತ್ತೋಗಿದೆ ಅಂತ ಇಲ್ಲ, ಅದರಲ್ಲಿ ಇಂಟರ್ನಲಿ ಮಾಲಿಕ್ಯುಲರ್ ಏನಾದರೂ ಚೇಂಜಸ್ ಆಗ್ತಾ ಇದೆ.
ನೋಡಿ, ಯೂಸ್ ಮಾಡ್ತಾ ಇದ್ದೀರಾ? ಇದೆಲ್ಲ ಯೂಸ್ ಮಾಡ್ತಾ ಇದ್ದಾರಮ್ಮ?
ಸೊ ಅದರಿಂದ ನಮ್ಗೆ ಗೊತ್ತಾಗುತ್ತೆ it is alive ಅಂತ.
ಹಿಂಗ ಹಿಂಗ
ಸೊ ಇವಾಗ ಮಾಸ್ಕಿಟೋ ಅಲ್ಲಿ ನಮಗೆ ನೋಡೋ ಥರ ಏನಾದರೂ ವಿಸಿಬಲ್ ಇದೆ.
ಯೂಸ್ ಮಾಡ್ತಾ ಇದ್ದೀರಮ್ಮ?
ಫಾರ್ ಎಕ್ಸಾಂಪಲ್ ಇವಾಗ ಹ್ಯೂಮನ್.